ಯಾವ ಕಡೆ ನಮ್ಮ ಪ್ರಯಾಣ ನಿಮಗೆ ಗೊತ್ತಿದೆ ಅಲ್ಲ? ಹೇ ಗೈಸ್, ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗೇ ಇರ್ತೀರಾ, ನಂಗೆ ಗೊತ್ತು. ನಾನು ಕೂಡ ಇಲ್ಲಿ ಆರಾಮಾಗೇ ಇದ್ದೀನಿ. ಆ್ಯಂಡ್ ಎಲ್ಲಿಗೆ ಪಯಣ ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತಾಗಿದೆ ಅಲ್ಲ? ಸೊ ನೆನ್ನೆ ವ್ಲಾಗಲ್ಲೇ ಹೇಳಿದ್ದೆ, ನಿಮಗೆಲ್ಲ ಈಗ ಕ್ಯೂರಿಯಾಸಿಟಿ ಇರ್ಬೋದಲ್ಲ, ಏನು ನಾನು ಕಾರ್ನ ಬುಕ್ ಮಾಡ್ತೀನೋ ಇಲ್ವೋ ಅಂತ. ಸೊ ಈಗ ಅದೇ ವಿಷಯದ ಬಗ್ಗೆ ಮಾತಾಡೋಣ ಆ್ಯಂಡ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಏನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮ್ ಜೊತೆನೆ ಶೇರ್ ಮಾಡ್ಕೊಳ್ಳೋದು, because ನಿಮ್ಗಳಿಗೆ ಇರೋ ಅಷ್ಟು ಪ್ರೀತಿ ಇಲ್ಲಿರೋರಿಗೆ ಇಲ್ಲ. ಅದಕ್ಕೋಸ್ಕರ ನಾನು ಏನೇ ಮಾಡಿದ್ರು ನಿಮ್ಗಳ ಜೊತೆ ಶೇರ್ ಮಾಡ್ಕೋತೀನಿ. So not to worry guys, ಏನಂತೀರಾ? ನಿಜ ತಾನೇ? ಎಲ್ರೂ ಲೈಫಲ್ಲಿ ಹೇಗಿರತ್ತೆ ಅಂದ್ರೆ, ಮದ್ವೆ ಆದ್ಮೇಲೆ ಗಂಡನೇ ಎಲ್ಲ, ಗಂಡ ಇಲ್ಲ ಅಂದ್ರೆ ಇಲ್ಲ ಅನ್ನೋ ರೀತಿನಲ್ಲಿ ಇರತ್ತೆ. ಬಟ್ ನನ್ ವಿಷಯದಲ್ಲಿ ಅದೆಲ್ಲ ಸುಳ್ಳು. ನನ್ನ ಮದ್ವೆ ಆದಾಗ್ಲಿಂದನೂ ಸಹ ಯಾಕೋ ಗೊತ್ತಿಲ್ಲ, ನನಗೂ ನನ್ ಗಂಡಂಗೂ ಹೊಂದಾಣಿಕೆ ಅನ್ನೋದೇ ಇಲ್ಲ. ಎತ್ತು ಏರಿ ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳೆಯುತ್ತೆ ಅಂತಾರಲ್ಲ, ಹಾಗೆ ನಮ್ಮ ವಿಚಾರದಲ್ಲಿ. ಬಟ್ ಒಂದ್ ವಿಷಯದಲ್ಲಿ ಮಾತ್ರ I am very lucky, ನನ್ ಮಗನ ವಿಷಯದಲ್ಲಿ. ಸೊ ನನ್ ಮಗ ಎಷ್ಟು ಪ್ರೀತಿಗಿರ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅವನು ಹುಟ್ಟಿದಾಗ್ಲೂ ಸಹ ನನ್ಗೆ ಅಷ್ಟೇ ಕೋಪ ಬರ್ತಾ ಇತ್ತು, because ಇವನು ನನ್ನ ಹಸ್ಬೆಂಡ್ ತರನೇ ಅಂತ. ಬಟ್ ಆಮೇಲೆ ಆಮೇಲೆ ಬೆಳೀತಾ ಬೆಳೀತಾ ನನ್ ಮಗ ಅಂದ್ರೆ ನನ್ಗೆ ಪ್ರಾಣ. ಅವನಿಗೆ ನಾನಿಲ್ಲ ಅಂದ್ರೆ ಆಗೋದೇ ಇಲ್ಲ. ನೀವೇ ನೋಡಿರ್ತೀರಾ, ಒಬ್ಬ ಮನುಷ್ಯನ ನೋಡಿ ತಿಳ್ಕೊಬೇಕು ಅಂದ್ರೆ ಜಸ್ಟ್ ಒಂದು ಮೂರ್ ತಿಂಗಳು ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿದ್ರೆ ಸಾಕು ಗೈಸ್, ಗೊತ್ತಾಗೋಗ್ಬಿಡುತ್ತೆ. ಅಂಥದ್ರಲ್ಲಿ ನೀವು ನನ್ನನ್ನ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಒಂದು ಫೈವ್ ಇಯರ್ಸ್ ಇಂದ ಇದ್ದೀನಿ. ಸೊ ಇಷ್ಟರಲ್ಲಿ ಗೊತ್ತಾಗೋಗಿರತ್ತೆ ನಾನು ನನ್ನ ಮಗ ಹೇಗೆ ಅಂತ, ಗಳಸ್ಯ ಕಂಠಸ್ಯ ಇದ್ದ ಹಾಗೆ, ಹೌದಾ ತಾನೆ? ಸೊ ನನ್ನ ಮಗನೇ ನನ್ಗೆ ಬ್ಯಾಕ್ ಬೋನ್ ಅಂತ ಹೇಳ್ಬೋದು. Because ನನ್ಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾನೆ, ಎಂಕರೇಜ್ ಮಾಡ್ತಾನೆ. ಅಮ್ಮ ನಿಂಗೆ ಇದ್ ಬೇಕು, ಇದು ಬೇಡ ಅಂತ ಹೇಳ್ತಾನೆ. ಯಾಕಮ್ಮ ತಲೆ ಕೆಡಿಸ್ಕೋಬೇಡ ಅಂತಾನೆ. ಸೊ ಇದಕ್ಕಿಂತ ಒಳ್ಳೆ ಮಗ ಇನ್ಯಾರಿರೋಕ್ ಸಾಧ್ಯ? ನೋಡಕ್ಕೆ ಸಾಫ್ಟ್ ನನ್ ಮಗ, ಸ್ವಲ್ಪ ತಲಹರಟೆ, ಬಟ್ ತುಂಬಾ ಒಳ್ಳೆಯವನು ಗೈಸ್, ತುಂಬಾ ಒಳ್ಳೆಯವನು. ಫೈನಲಿ ಮಾರುತಿ ಶೋರೂಮ್ನ ರೀಚ್ ಆಗಿದ್ದೀವಿ ಆ್ಯಂಡ್ ಶಾಂತವಾಗಿ ಕೂತಿದ್ದೀನಿ. ಈ ರೀತಿ ಬಂದು ಇಲ್ಲಿ ಕುತ್ಕೊಳ್ಳೋಕ್ಕೆ ನಾನು ತುಂಬಾನೇ ಯೋಚನೆ ಮಾಡಿದ್ದೀನಿ. ತ್ರೀ ಇಯರ್ಸಿಂದ ಕಂಟಿನ್ಯೂಯಸ್ ಆಗಿ ಲೆಕ್ಕಾಚಾರ ಮಾಡ್ತಾ ಇದ್ದೀನಿ. ಅದು ಇಲ್ಲಿ ಹಾಕಿದ್ರೆ ಏನಾಗತ್ತೆ, ಅದು ಹಲ್ ತಗೊಂಡ್ ಬಂದ್ರೆ ಹಾಕಿದ್ರೆ ಏನಾಗತ್ತೆ, ಆ ದುಡ್ಡು ಬಂದಾಗ ಇದೇನಾಗತ್ತೆ, ಸೊ ಇದನ್ನೆಲ್ಲ ಹೇಗ್ ಮ್ಯಾನೇಜ್ ಮಾಡೋದು, ಕ್ಯಾರಿ ಫಾರ್ವರ್ಡ್ ಮಾಡೋದು. ಬರೀ ಕಾರ್ ತಗೊಳ್ಳೋದು ಒಂದೇ ದೊಡ್ಡ ವಿಷಯ ಅಲ್ಲ, ಬಟ್ ಆಮೇಲೂ ಸಹ ತುಂಬಾ ಇದೆ. ಅದನ್ನೆಲ್ಲ ಪ್ರತಿಯೊಂದು ಸಹ ಯೋಚನೆ ಮಾಡಿದ್ದೀನಿ. ಬೇಕಾ ಬೇಡ್ವಾ, ಅವಶ್ಯಕತೆ ಇದೆಯಾ ಅವಶ್ಯಕತೆ ಇಲ್ವಾ, ಆ್ಯಂಡ್ ಮೋರ್ ಓವರ್ ಇದು ನನ್ನ ಕನ್ಸು, ನನ್ನ ಕನ್ಸನ್ನ ಬಿಟ್ಬಿಡ್ಲಾ, ನನಗೆ ಯೋಗ್ಯತೆನೇ ಇಲ್ವಾ, ಅಥವಾ ನಂಗೆ ಯೋಗ್ಯತೆ ಇದ್ರೂ ನನಗೆ ಇದು ಯಾವುದು ಸಿಗ್ತಾ ಇಲ್ವಾ, ಪ್ರತಿ ಒಂದನ್ನು ನನಗೆ ನಾನು ಕ್ವಶನ್ ಮಾರ್ಕ್ ಹಾಕೊಂಡು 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 ಅಟ್ ಲಾಸ್ಟ್ ಈ ಸ್ಟೇಜಿಗೆ ಇವತ್ತು ಇಲ್ಲಿ ಬಂದು ಕೂತಿದ್ದೀನಿ. ಫೈನಲ್ ಆಗಿ ಯಾವ್ದು ಏನೇ ಆದ್ರೂ ಪರವಾಗಿಲ್ಲ, ನಾನು ನನ್ನ ಕಾರ್ನ ತಗೊಳ್ಳೇಬೇಕು, ನೋಡ್ಕೊಳ್ಳೋಣ ಮುಂದಕ್ಕೆ ಅದೇನಾಗತ್ತೆ ಅಂತ ಅಂತ ಅನ್ಕೊಂಡು ಸೊ ಇವತ್ತಿನ ದಿನ ನಿಜ ಹೇಳ್ತಾ ಇದ್ದೀನಿ, ಕಾರ್ ಬುಕ್ ಮಾಡೋಕ್ಕೆ ಬಂದಿದ್ದೀನಿ, ಬರೀ ನೋಡ್ಕೊಂಡು ಹೋಗೋಕ್ಕಂತೂ ಬಂದಿಲ್ಲ. ಸೊ ಏನದು ಫಾರ್ಮಾಲಿಟೀಸ್ ಇರುತ್ತಲ್ಲ ಕಾರ್ ಬುಕ್ ಮಾಡೋಕ್ಕೆ, ಸೊ ಅದನ್ನ ಮಾಡ್ಕೊಂಡು ಹೋಗೋಣ ಅಂತ ನಾನು ನನ್ನ ಮಗ ಬಂದಿದ್ದೀವಿ. ಬಟ್ ನೀವೆಲ್ಲ ಕೇಳ್ಬೋದು, ನಿಮ್ ಹಸ್ಬೆಂಡ್ ಬಂದಿಲ್ವಾ, ನಿಮ್ ಹಸ್ಬೆಂಡ್ಗೆ ಹೇಳಿಲ್ವಾ ಅಂತ. ಖಂಡಿತವಾಗ್ಲೂ ಅವನ್ಗೆ ಹೇಳಿದೀನಿ, ಕರ್ದಿದ್ದೀನಿ, ಎಲ್ಲ ಮಾಡಿದೀನಿ. ಬಟ್ ಅವನು ಬ್ಯುಸಿ ಬ್ಯುಸಿ ಬ್ಯುಸಿ. ಸೊ ಏನ್ ಮಾಡಕ್ಕಾಗತ್ತೆ, ಅವನ್ಗೆ ಅವನ್ ಕೆಲ್ಸಗಳೇ ಇಂಪಾರ್ಟೆಂಟು ಲೈಫಲ್ಲಿ. ಸೊ ನಾವ್ ಯಾವತ್ತೂ ಇಂಪಾರ್ಟೆಂಟ್ ಆಗಿಲ್ಲ, ಮುಂದೆ ಆಗ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ. But as of now he is busy with his work. So ಹಾಗಾಗಿ ನಾನು ನನ್ನ ಮಗ ಬಂದು ಕಾರ್ನ ಬುಕ್ ಮಾಡಿದೀವಿ. ಮುಂದೆ ಯಾವ ಕಾರು ಏನು ಅಂತ ನೀವು ಗೆಸ್ ಮಾಡಿ, ನಾನು ಯಾವ್ದು ತಗೊಂಡಿರ್ಬೋದು. ಬ್ರ್ಯಾಂಡ್ ಅಂತೂ ಮಾರುತಿ. ಸೊ ಅದ್ರಲ್ಲಿ ಯಾವ ಕಾರ್ ತಗೊಂಡಿದ್ದೀನಿ, ಯಾವ ಮಾಡೆಲ್ ತಗೊಂಡಿದ್ದೀನಿ, ಯಾವ ಕಲರ್ ತಗೋಬೋದು ಅನ್ನೋದ್ರ ಬಗ್ಗೆ ನಿಮ್ಗೇನಾದ್ರೂ ಐಡಿಯಾಸ್ ಅಥವಾ ನಿಮ್ ತಲೆಯಲ್ಲಿ ಓಡ್ತಾ ಇದ್ರೆ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ, ಆಯ್ತಾ? ಸೊ ಗೈಸ್, ಹೋಮ್ ಮೇಕರ್ ಆದ ತಕ್ಷಣ ನಮ್ಗೆ ಕಾರ್ ಇರಬಾರ್ದು ಅಂತ ಏನಿಲ್ಲ ಅಲ್ವಾ? ಸೊ ನಾವು ಒಂದು ಚಾನ್ಸ್ ತಗೊಳ್ಳೋಣ ಅಲ್ಲ, ಬನ್ನಿ ಮತ್ತೆ ಯಾಕ್ ತಡ. ಸೊ ಫೈನಲಿ ಸೈನ್ ಮಾಡ್ಬಿಟ್ಟು ಹೋಗೋಣ ಅಲ್ಲ.
ನಡಿ.
ತಡಿ, ಒಂದು ಏನಾದ್ರು ತಗೊಳ್ಳೋದಾದ್ರೆ.
ಇಲ್ಲಿ ತಗೊಳ್ಳೋವಂಥದ್ದು ಏನೂ ಇಲ್ಲ.
ಅಮ್ಮ, ತುಂಬ ದಿನ ಆಯ್ತು ಇದು ತಗೊಳ್ಳೋದ.
ಹ್ಞೂ, ಈಗ ಬೇಡ, ಮನೇಲಿ ಇದ್ದಾವಲ್ಲ ಅವು ಖಾಲಿ ಆಗಲಿ, ನಡಿ.
ಆಯೆ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹ್ಞೂ, ನಡಿ ಪುಟ್ಟ.
ತಡಿ, ಒಂದೇ ಒಂದು ಇದು ತಗೊಳ್ಳೋದಾ?
ಪಾಸ್ತಾನ?
ಹ್ಞೂ.
ಹ್ಞೂ
ಹಾಂ, ತಗೊಳ್ಳೋದಾ?
ಹ್ಞೂ
ತಡಿ ತಡಿ, ಇದು ತಗೊಳ್ಳೋದಾ?
ಹ್ಞೂ.
ಅಷ್ಟೇನಾ? ನೋಡಪ್ಪ, ನೋಡಿ ಹುಡ್ಕೋ.
ಇವತ್ತು ಮೇಯ್ನಾಗಿ ಮನೆ ಸಾಮಾನು ತಗೊಳಕ್ ಯಾಕಪ್ಪ ಬಂದೆ ಅಂದ್ರೆ, ಅಕ್ಕಿ ಹಿಟ್ಟು ಖಾಲಿ ಆಗಿತ್ತು. ಸೊ ಅಕ್ಕಿ ತಗೊಂಡು ಅಕ್ಕಿ ಮಿಲ್ ಮಾಡಿಸ್ಬೇಕಿತ್ತು. ಯಾಕೆ ಅಂದ್ರೆ ನನ್ನ ಗಂಡ ಇನ್ ಮಿಕ್ಕಿದ ಯಾವ ತಿಂಡಿನೂ ಅಷ್ಟು ಕರೆಕ್ಟಾಗಿ ತಿನ್ನಲ್ಲ, ನಿಮಗೆ ಚೆನ್ನಾಗ್ ಗೊತ್ತು. ಬರೀ ರೊಟ್ಟಿ, ಚಪಾತಿ, ದೋಸೆ, ಮ್ಯಾಕ್ಸ್ ಟು ಮ್ಯಾಕ್ಸ್ ಇಡ್ಲಿ, ಇಷ್ಟು ಬಿಟ್ರೆ ಇನ್ನೇನೂ ತಿನ್ನಲ್ಲ. ರೈಸ್ ಐಟಮ್ ಅಂತೂ ನಾನು ಮಾಡ್ತಾನೇ ಇಲ್ಲ. ಮುಂಚೆ ಫ್ರೈಡ್ ರೈಸ್ ಅಂತೆ, ಏನದು what you call puliyogare ಅಂತೆ, ಪುಲಾವ್ ಅಂತೆ ಎಲ್ಲ ಮಾಡ್ತಾ ಇದ್ದೆ. ಬಟ್ ಇವಾಗ ಅದೇನೂ ಇಲ್ಲ, ಬರೀ ರೊಟ್ಟಿ, ಚಪಾತಿ, ದೋಸೆ ಇಷ್ಟೇ ನಮ್ಮನೆ ತಿಂಡಿ. ಸೊ ಹಂಗಾಗಿ ನನ್ ಗಂಡ ಯಾವ್ದೋ ಒಂದ್ ತಿಂತಾನಲ್ಲ, ಅಟ್ಲೀಸ್ಟ್ ಒಂದ್ ತುತ್ತಾರು ಬಾಯಿಗೆ ಹಾಕ್ತಾನಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟು ಮುಗ್ದೋಗಿದ ತಕ್ಷಣ ಬಂದ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. Because chapati ಆದ್ಮೇಲೆ ದೋಸೆ ಮಾಡ್ತೀನಿ, ದೋಸೆ ಆದ್ಮೇಲೆ ಮತ್ತೇನು ಅಂತ ಕ್ವಶನ್ ಮಾರ್ಕ್ ಬರುತ್ತೆ. ಆವಾಗ ಇದೊಂದು ರೊಟ್ಟಿನಾದ್ರೂ ಮಾಡ್ಬೋದು ಅಲ್ವಾ, ಹಂಗಾಗಿ ಬೇಗ ಬೇಗ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಇವತ್ತು. ಸೊ ನಮ್ ಚಿಂಟುಗೆ ಅಮ್ಮ ಕಾರ್ ಬುಕ್ ಮಾಡಿದಾಳೆ ಅಲ್ಲ, ಸೊ ಇದೇ ಖುಷಿಗೆ ನಿನ್ಗೆ ಏನ್ ಬೇಕು ಅಂದ್ರೆ ಅಮ್ಮ ಏನು ಬೇಡ ಅಂತಾನೆ. ಬಟ್ ನಾನೇನೆ ಫೋರ್ಸ್ ಮಾಡಿ ಕರ್ಕೊಂಡ್ ಬಂದಿದ್ದೀನಿ, ಬಾ ಮಗನೇ ಏನಾದ್ರು ತಿನ್ಕೊಂಡ್ ಹೋಗೋಣ ಅಂತ. ಹೋಟೆಲ್ಗೆ ಬಂದ್ರೆ ವೆಜ್ ಅಂತ ಆದ್ರೆ ನನ್ ಮಗ ಸಾಮಾನ್ಯವಾಗಿ ತಗೊಳ್ಳೋದೇ ಪಾನಿಪುರಿ. ಅವನಿಗೆ ಪಾನಿಪುರಿ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಪಾನಿಪುರಿ ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊಂಡ್ ಬಂದೆ. ಅವನಿಗೆ ಕೊಡಿಸ್ಬಿಟ್ಟು ನಾ ತಿಂದಿಲ್ಲ ಅಂದ್ರೆ ನನ್ ಮಗ ನನ್ಗೆ ಆ ಬಿಜಿ ಬಿಜಿ ಅಂತ ಬೈತಾನೆ, ಅಮ್ಮ ಕಂಜೂಸ್ತನ ಬಿಡಮ್ಮ ತಿನ್ನಮ್ಮ ಅಂತ. ಸೊ ಹಂಗಾಗಿ ನಾನು ಜೊತೆಗೆ ಇವತ್ತು ತಿಂತಾ ಇದ್ದೀನಿ. ಸೊ ಕಾರ್ ಬುಕ್ ಮಾಡಿರೋ ಖುಷಿಗೆ ಅಂತ ಏನ್ ತಗೊಂಡೆ ಗೊತ್ತಾ? ಮಸಾಲ್ ಪುರಿ ತಗೊಂಡೆ. ಏನೇ ಹೇಳಿ ಗೈಸ್, ಈ ಮಸಾಲ್ ಪುರಿ, ಪಾನಿಪುರಿ, ಗೋಬಿ ಇದೆಲ್ಲ ಇಲ್ಲಿ ಚೆನ್ನಾಗಿರಲ್ಲ. ನಮ್ಮೂರಲ್ಲೇ ಚಂದ ಗೈಸ್. ನಮ್ಗೆ ನಮ್ಮೂರಲ್ಲಿ ನಾವು ತಿಂತೀವಲ್ಲ ಮಸಾಲ್ ಪುರಿ, ಗೋಬಿ, ಪಾನಿಪುರಿ, ಇದೇ ತುಂಬಾ ಇಷ್ಟ. ಬಟ್ ಇಲ್ಲಿ ಏನೋ ತಿನ್ಬೇಕಲ್ಲ ಅಂದ್ಬಿಟ್ಟು ತಿಂತೀವಿ, ಬಿಟ್ರೆ ನಿಜಕ್ಕೂ ನಮ್ಗೆ ಇಲ್ಲಿ ಸ್ವಲ್ಪನೂ ಇಷ್ಟ ಆಗಲ್ಲ. ಅದೆಲ್ಲ ಮುಗಿಸ್ಕೊಂಡು ಫೋನ್ ತಗೊಳ್ಳೋಣ ಅಂತ ಬಂದ್ವು. ಜೊತೆಗೆ ನಮ್ ಚಿಂಟು ಫೋನಿಗೆ ಏನದು ಕೇಸ್ ಬೇರೆ ಚೇಂಜ್ ಮಾಡ್ಬೇಕಿತ್ತು, ಅವನದು ತುಂಬಾ ಹಳೇದಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಅದು ಚೇಂಜ್ ಮಾಡುದು. ಮತ್ತೆ ನಂದು ರೆಸಾರ್ಟ್ ಆಫೀಸ್ ಫೋನಿಗೂ ಸಹ ಬ್ಯಾಕ್ ಕವರ್ ಕೇಸ್ ಚೇಂಜ್ ಮಾಡಿದೆ. ಸೊ ನೋಡಿ, ಅದು ಹೊಸಾದಂಗೆ ಕಾಣಿಸ್ತಾ ಇದೆ. ಆ್ಯಂಡ್ ನಮ್ಮ ರೆಸಾರ್ಟಿಂದು ಆಫೀಸಿಗೆ ಇನ್ನೊಂದು ಮೊಬೈಲ್ ಬೇಕಿತ್ತು. ನಂಬರ್ ಅಂತೂ ಇತ್ತು ನನ್ನ ಹತ್ರ ಆ್ಯಕ್ಚುಲಿ ಸೆಕೆಂಡ್ ನಂಬರು, ಬಟ್ ಅದಕ್ಕೆ ನಂದೇ ಇನ್ನೊಂದು ಐಫೋನ್ ಹಾಕೊಂಡಿದ್ದೆ. ಬಟ್ ಇತ್ತೀಚೆಗೆ ಯಾಕೋ ಅಲ್ಲಿ ಕನೆಕ್ಟಿವಿಟಿ ಮಿಸ್ ಆಗ್ತಾ ಇದೆ ನಮ್ಮ ರೆಸಾರ್ಟಲ್ಲಿ. ಸೊ ಹಾಗಾಗಿ ಅಲ್ಲಿ ಒಂದು ಫೋನ್ ಇಡೋಣ ಅಂತ ಹೇಳಿ ಒಂದು ಹೊಸಾದು ಕೀಪ್ಯಾಡ್ ಫೋನ್ ತಗೋತಾ ಇದ್ದೀನಿ. ಯಾಕೆ ಅಂದ್ರೆ ಅವರು ಮಾತೆತ್ತಿದ್ರೆ ಹೇಳೋದು ಏನಪ್ಪಾ ಅಂದ್ರೆ ನೆಟ್ವರ್ಕ್ ರೀಚ್ ಆಗಲ್ಲ, ನೆಟ್ವರ್ಕ್ ರೀಚ್ ಆಗಲ್ಲ ಅಂತ ಹೇಳ್ತಾರೆ ಅವ್ರ ಫೋನ್ಗಳಿಗೆ. ಸೊ ಹಾಗಾಗಿ ಈ ಕೀಪ್ಯಾಡ್ ಟೋನ್ಗಳಲ್ಲಿ, ಕೀಪ್ಯಾಡ್ ಫೋನ್ಗಳಲ್ಲಿ ಬೇಗ ನೆಟ್ವರ್ಕ್ ಸ್ವಲ್ಪ ಬರುತ್ತೆ. ಆ್ಯಂಡ್ ಮೋರ್ ಓವರ್ ಅವರು ಎಲ್ಲಿರ್ತಾರಲ್ಲ ಅಲ್ಲಿ ಇಟ್ಕೊಂಡ್ರು ಅಥವಾ ನೆಟ್ವರ್ಕ್ ಇರೋ ಕಡೆ ಫೋನ್ ಇಟ್ಬಿಟ್ಟು ಅವ್ರ ಮೊಬೈಲಲ್ಲಿ ಏನಾದ್ರೂ ಮಾಡ್ಕೊಳ್ಳಿ ಅಂತ ಅನ್ಕೊಂಡು ಈ ಫೋನ್ನ ಕೊಡಿಸ್ತಾ ಇರೋದು. ಏನೋ ಗೊತ್ತಿಲ್ಲ ಗೈಸ್, ಜನಗಳು ಬೇಗ ಚೇಂಜ್ ಆಗ್ತಾರೆ. ಹಾಗೆ ನಮ್ಮ ವರ್ಕರ್ಸ್ಗಳು ಬಂದಾಗ ಒಂಥರ ಇರ್ತಾರೆ, ಆಮೇಲೆ ಒಂಥರ ಆಗ್ಬಿಡ್ತಾರೆ. ಸೊ ಹಾಗಾಗಿ ಯಾರನ್ನೂ ನಂಬೋದಲ್ಲ, ಯಾರ ಮೇಲೂ ಡಿಪೆಂಡ್ ಆಗೋದಲ್ಲ. ಸೊ ನಮಗೇನ್ ಬೇಕು ಅದನ್ನ ನಾವು ಆ ರೀತಿ ತಗೊಂಡ್ ಹೋಗ್ಬೇಕು. ಹಂಗಾಗಿ ಸೊ ಇದು ಒಂದು ಟ್ರೈ ಮಾಡೋಣ ಅಂದ್ಬಿಟ್ಟು ಇವತ್ತಿನ ದಿನ ಈ ಬೇಸಿಕ್ ಹ್ಯಾಂಡ್ಸೆಟ್ ನ ತಗೊಂಡು ಹೋಗ್ತಾ ಇದ್ದೀನಿ. ಇದ್ರ ಬೆಲೆ ಬಂದು ಜಾಸ್ತಿ ಏನಿಲ್ಲ ಗೈಸ್, ಸಾವಿರದ ನಾನೂರು ರೂಪಾಯಿ ಅಷ್ಟೇ. ಸೊ ಬನ್ನಿ ತಗೊಂಡು ಹೋಗೋಣ. ಮನೆಗ್ ಬರೋ ಅಷ್ಟ್ರಲ್ಲಿ ಏಟ್ ತರ್ಟಿ ಆಗಿತ್ತು. ನನ್ ಮಗಂಗೆ ನೆಕ್ಸ್ಟ್ ಡೇ ಕಂಪ್ಯೂಟರ್ಸ್ ಟೆಸ್ಟ್ ಬೇರೆ ಇತ್ತು. ಹಂಗಾಗಿ ಓದ್ಕೊಳಕ್ಕೆ ರೆಡಿ ಆಗ್ತಾ ಇದ್ದಾನೆ ಅವನು.
ಸೊ ಗಾಯ್ಸ್, ಫೈನಲಿ ಅಂತ ಎಂತೋ ಕಾರ್ ಬುಕ್ ಮಾಡಿ ಬಂದಿದ್ದೀನಿ. ಯಾವ ಕಾರು ಏನು ಅಂತ ಅವತ್ತು ನೋಡೋಣ.
ಆಟೋ.
ಸೊ ಯಾವ ಕಲರು ಅಂತಾನು ಹೌದಲ್ಲ. ಸೊ ಮತ್ತು ಇನ್ನೊಂದೇನು ಮಾಡಿದೆ,
ಇದೇ ಕಲರ್, ರೆಡ್ ಕಲರ್.
ಫೋನ್ ತೊಗೊಂಡು ಬಂದಿದ್ದೀನಿ ಆಫೀಸಿಗೆ ಅಂತ. ಸೊ ಪುಟಾಣಿ ಫೋನು, ಯಾಕೆ ಅಂದರೆ ಅವರು ಎಲ್ಲ ಕಡೆ ನೆಟ್ವರ್ಕ್ ಸಿಗಲ್ಲ ನೆಟ್ವರ್ಕ್ ಸಿಗಲ್ಲ ಅಂತ ಇರ್ತಾರೆ.
ಚೆನ್ನಾಗಿಲ್ಲ ಅಮ್ಮ. ಅಮ್ಮ,
ಆ್ಯಂಡ್ ಮೋರ್ ಓವರ್ ಅವ್ರದ್ದೇ ಫೋನು ಯೂಸ್ ಮಾಡೋಕ್ಕೂ ಅಳ್ತಾ ಇರ್ತಾರೆ. ಹಾಗಾಗಿ ನಮ್ಮದೇ ಆಫೀಸ್ ಫೋನ್ ಎರಡು ನಂಬರ್ ಇದೆ, ಬಟ್ ಸ್ಟಿಲ್ ನಾವು ಕೊಟ್ಟಿರಲಿಲ್ಲ ಆಫೀಸ್ ಆಫೀಸ್ಗೆ ಅಂದ್ಬಿಟ್ಟು ಒಂದು ನಂಬರ್ ಇಟ್ಟಿರಲಿಲ್ಲ. ಹಾಗಾಗಿ ಇನ್ನೊಂದು ನಂಬರು ಆಫೀಸಲ್ಲಿಡೋಣ ಅಂದ್ಬಿಟ್ಟು ತಗೊಂಡು ಚಾರ್ಜ್ ಮಾಡು ಫುಲ್.
ನನಗಿದು ಒಂದು ಇಷ್ಟ ಆಗಲಿಲ್ಲ ಇದ್ರದ್ದು. ಪೊಂಕ್ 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 ಅಂತದೆ, ಅದು ಇಷ್ಟ ಆಗಲ್ಲ ನನಗೆ.
ಹಾಂ, ಒಳ್ಳೇದಾಯ್ತಲ್ಲ,
ನೋಡಿದೆ,
ನನಗೆ
ಇರಿಟೇಟ್ ಅನ್ಸುತ್ತೆ ಸೌಂಡ್ ಕೇಳಿದ್ರೆ.
ಚೆನ್ನಾಗಿದೆ. ಚಿಂಗ್ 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 ಕೀಪ್ಯಾಡ್ ಫೋನು. ಸೊ ಇದ್ರ ನಂಬರ್ ನನಗೆ ಗೊತ್ತಿಲ್ಲ, ಬಟ್ ಇನ್ನೊಂದು ವಿಶೇಷತೆ ಏನು ಗೊತ್ತಾ, ಆ್ಯಕ್ಚುಲಿ ಇದ್ರದ್ದು ನಂಬರ್ ನಾನು ಈ ಫೋನಲ್ಲಿ ಏನು ನಂಬರ್ ಹಾಕಿದ್ದೀನಲ್ಲ, ಈ ನಂಬರ್ ತೊಗೊಳಕ್ಕೆ ನಾನು ಫೋರ್ ತೌಸಂಡ್ ರುಪೀಸ್ ಕೊಟ್ಟಿದ್ದೆ. ಲಾಸ್ಟಲ್ಲಿ ಒನ್ ಟೂ ತ್ರೀ ಫೋರ್ ಅಂತ ಬರುತ್ತೆ. ಬಟ್ ಈ ಮೊಬೈಲ್ ಪ್ರೈಸ್ ಎಷ್ಟು ಗೊತ್ತಾ, ಸಾವಿರದ ನಾನ್ನೂರು ರೂಪಾಯಿ. ನನಗೆ ಆಮೇಲೆ ತಗೊಂಡ್ಮೇಲೆ ಅನ್ನಿಸ್ತು, ಮೈ ಗಾಡ್, ಅಷ್ಟು ದುಡ್ಡು ಕೊಟ್ಟು ಫೋನ್ ನಂಬರ್ ತೊಗೊಂಡಿದ್ದೀನಿ, ನೋಡಿದ್ರೆ ಇಷ್ಟು ಪುಟ್ಟ ಮೊಬೈಲಿಗೆ ಹಾಕಿದ್ದೀನಿ ಅಂತ. ಬಟ್ it's okay, ಸಾಕು, ಚೆನ್ನಾಗಿದೆ. ನೋಡೋಣ ಎಷ್ಟು ದಿನ ಬರುತ್ತೆ ಅಂತ, will see. Chintu charge ಬೇಕು.
ಚಾರ್ಜ್ ಇಲ್ಲ.
ಸೊ ಇದಿಷ್ಟು ಆಯಿತು ಗೈಸ್ ಇವತ್ತಿಂದು. ಆ್ಯಂಡ್ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡ್ತೀರಾ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂತೂ ಇಂತೂ ನಾನು ಒಂದು ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸಿಂದನೂ ನಾನು ಕಾರ್ ತಗೋಬೇಕು ಕಾರ್ ತಗೋಬೇಕು ಅಂತ ಹೇಳ್ತಾ ಇದ್ದೆ. ತುಂಬ ಸಲ ಹೋಗ್ಬಿಟ್ಟು ಕೊಟೇಶನ್ಸ್ ಎಲ್ಲ ಎತ್ತಾಕೋ ಬರ್ತಾ ಇದ್ದೀನಿ almost one one and half ಇಯರಿಂದ. But ನಾನು ಫೈನಲಾಗಿ ಡಿಸೈಡ್ ಮಾಡಿರಲಿಲ್ಲ. ಈ ಸಲ
ನಿನಗೆ ಈ ಕಲರ್ ಸಿಕ್ಕಿದ್ರೆ ಫುಲ್ ಖುಷಿ ಆಗೋಗಿವೆ ಅಲ್ಲ?
ಹ್ಞೂ ಹೌದು, ಬೇರೆ ಕಡೆ ಎನ್ಕ್ವೈರಿ ಮಾಡಬೇಕಿತ್ತೇನೋ ಅಲ್ಲ?
ಮಾಡಬೇಕಿತ್ತು.
ಮಾಡಲಿಲ್ಲ. ಸೊ ಹ್ಯಾಪಿ ಇವತ್ತಿಗೆ ಇಷ್ಟು. ಬಾಯ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys. ನಡಿ ಚಿಂಟು, ಊಟ ಮಾಡೋಣ, ಒಂಬತ್ತು ಗಂಟೆ.
ಊಟ ಅನ್ನೋದೈತಾ?
ಹ್ಞೂ.
ಅದನ್ನ ಮಾಡಬೇಕಾ?
ಹೌದು.
ನನಗೆ ಬಂತ.